ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ ಐವತ್ಮೂರನೇ ಹುಟ್ಟುಹಬ್ಬದ ನಿಮಿತ್ತ ನಗರದ ಆಶಾದೀಪ ಸಂಸ್ಥೆಯ ನವಜೀವನ ವೃದ್ಧಾಶ್ರಮದ ಹಿರಿಯ ನಾಗರಿಕರಿಗೆ ಹಾಗೂ ವಿಶೇಷ ಚೇತನರಿಗೆ ಅನ್ನ ಸಂತರ್ಪಣೆ ಹಾಗೂ ಸಮವಸ್ತ್ರ ವಿತರಣೆಯನ್ನು ವಿಠ್ಠಲ್ ಜಕ್ಕ ಅವರು ಏರ್ಪಡಿಸಿದ್ದರು. ಸಂದರ್ಭದಲ್ಲಿ ಯಲ್ಲಪ್ಪ ಪೂಜಾರ್, ಹನುಮಂತ ತುಂಬದ್, ಶರಣಪ್ಪ ಅಮರಾವತಿ, ಶರಣಗೌಡ ಕಂದಕೂರ್, ಚಂದ್ರು ಅಪ್ಪಾಜಿ, ರಘು ಹುಬ್ಬಳ್ಳಿ, ಸಂಗಮೇಶ್ ಸಜ್ಜನ್, ಸಚಿನ್ ಚೇಗೂರ್, ಸಚಿನ್ ಸಾಲಿಮಠ್ ಉಪಸ್ಥಿತರಿದ್ದರು.
ಏನು ವೃದ್ಧಾಶ್ರಮವನ್ನು ವ್ಯವಸ್ಥೆ ಮಾಡಿದ್ದಾರೆ.
ಕನ್ನ ತೋರಿಸ್ತೇನೆ ಹಂಗ ಯಾವಾಗ
ಅವರ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಅಂದ್ರೆ ನಮ್ಮ ಈ ಕ್ಷೇತ್ರದಲ್ಲಿ ರಾಜ ಇದ್ದಂಗ, ಅವ್ರು ಯಾವತ್ತಿಗೂ ಬಡವರ ಬಂಧು ಮತ್ತು ದೀನ ದಲಿತರ ಬಂಧು ಅಂತ ನಾವು ಹೇಳ್ತೀವಿ. ಯಾಕಂತಂದ್ರೆ ಅವರು ಒಂದು ಏನು ಒಂದು ಶಕ್ತಿ ಬಡವರ ಮೇಲಿದೆ. ಬಡವರ ಒಂದು ಆ ವಿಚಾರ ವಿಚಾರದಲ್ಲಿ ಇರ್ತೈತಿ. ಹಂಗಾಗಿ ಈ ಒಂದು ವೃದ್ಧಾಶ್ರಮಗಳು ನಮ್ಮ ಇಳಕಲ್ ಭಾಗದಲ್ಲಿ ಸುಮಾರು ಮೂರು ವೃದ್ಧಾಶ್ರಮಗಳಿದಾವ. ಆ ಮೂರು ವೃದ್ಧಾಶ್ರಮಗಳಿಗೂ ಕೂಡ ಅವರ ಒಂದು ನೆರಳು ಇರ್ತೈತಿ. ಅದ್ರ ಜೊತೆಯಲ್ಲಿ ನಮ್ಮ ನಾಯಕರು ಕೂಡ, ನಾವು ಏನು ನಗರಸಭೆ ಸದಸ್ಯರು ಏನಿದೀವಿ, ನಮ್ಮ ವಿಠ್ಠಲ್ ಜಕ್ಕನಂತವರು ಮತ್ತು ಇನ್ನಿತರ ನಮ್ಮ ಅಧ್ಯಕ್ಷರು ಕೂಡ ಬರ್ಬೇಕಾಯ್ತು. ಇಲ್ಲಿ ಇಲ್ಲಿ ನಮ್ಮ ತುಂಬಾದವರು ಬಂದಿದ್ದಾರೆ ಮತ್ತು ನಮ್ಮ ಶರಣಪ್ಪವರು ಕೂಡ ಬಂದಿದ್ದಾರೆ. ಹಾಗಾಗಿ ನಮ್ಮ ಸುರೇಶ್ ಅವರು ಕೂಡ ಬರ್ಬೇಕಾಗಿತ್ತು. ಅದ್ರ ಜೊತೆಯಲ್ಲಿ ನಾವು ಎಲ್ಲರೂ ತಮ್ಮ ಒಂದು ಆ, ಕಷ್ಟ ಸುಖಗಳಲ್ಲಿ ನಾವು ಭಾಗಿ ಇದ್ದೇವೆ ಅಂತೇಳಿ ಒಂದು ನಮಗೊಂದು ಭರವಸೆಗಳನ್ನ ನಾವು ಇವತ್ತಿನ ದಿವಸ ಕೊಡ್ತಾ ಇದ್ದೇವೆ. ಯಾಕಂತಂದ್ರೆ ನಮಗೆ ಈ ವೃದ್ಧಾಶ್ರಮ ಅಂದ ತಕ್ಷಣ ನಮ್ಗೆ ಯಾರೂ ಇಲ್ಲ ಅನ್ನೋ ಮನೋಭಾವನೆ, ವೃದ್ಧ ಅಂದ ತಕ್ಷಣ ಅರವತ್ತು ವರ್ಷ ಮೇಲ್ಪಟ್ಟಂತವ್ರು ಅವರು ಆ ಮನೋಭಾವನೆಗೆ ಖಿನ್ನತೆಗೆ ಒಳಪಟ್ಟಿರ್ತಾರ. ಆ ಖಿನ್ನತೆಗೆ ಒಳಪಡಬಾರ್ದು. ಅವ್ರ ಜೊತೆಯಲ್ಲಿ ಸರ್ಕಾರ ಇದೆ, ಸರ್ಕಾರದ ಜೊತೆಯಲ್ಲಿ ಜನಪ್ರತಿನಿಧಿಗಳು ಇದ್ದಾರೆ, ಮತ್ತೆ ಇನ್ನಿತರ ಶ್ರೀಮಂತರು ಕೂಡ, ದಾನಿಗಳು ಕೂಡ, ಆ ವಿಠಲ್ ಜಕ್ಕನಂತ ದಾನಿಗಳು ಕೂಡ ಇದ್ದಾರೆ. ತಮಗ ಇವತ್ತಿನ ದಿವಸ ಈ ಒಂದು ಸಮಸ್ಯೆಗಳ ಕೊಡೋದ್ರ ಜೊತೆಯಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ, ನೀವು ಏನು ಕುಗ್ಗಬೇಡ್ರಿ ಅಂತ ಹೇಳಿ ತಮಗ ಒಂದು ಧೈರ್ಯವನ್ನು ತುಂಬುವಂತ ಕೆಲಸ ಇವತ್ತಿನ ದಿವಸ ನಮ್ಮ ಡಾಕ್ಟರ್ ವಿಜಯ್ ಎಸ್ ಕಾಶಪ್ಪನವರ ಹುಟ್ಟು ಹಬ್ಬ ಅಂಗವಾಗಿ. ಯಾಕಂತಂದ್ರೆ ಹುಟ್ಟು ಹಬ್ಬ ಅಂದ ತಕ್ಷಣ ಸಂಭ್ರಮಾಚರಣೆ ಮಾಡ್ಕೊಳ್ಳೋದಲ್ಲ, ಜೊತೆಯಲ್ಲಿ ನಾವು ಬಡವರ ಜೊತೆಯಲ್ಲಿ ಇದ್ದೇವೆ, ನಿಮ್ಮ ಒಂದು ಕುಂದ ಕೊರತೆಗಳ ಜೊತೆಯಲ್ಲಿದ್ದೇವೆ ಅಂತ ಹೇಳಿ ನಾವು ಇಲ್ಲಿ ಬಂದು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲನೂ ಇದನ್ನ ತಮ್ಮ ಒಂದು ಈ ಒಂದು ಕಾರ್ಯಕ್ರಮವನ್ನು ಆ ಇಲ್ಲಿರುವಂತ ಒಂದು ಅಧ್ಯಕ್ಷರು ಏನು ಎಲ್ಲರೂ ಕೂಡ ಪಾಲ್ಗೊಂಡು ಏನು ಮಾಡಿದ್ದೀವಿ, ಇದು ಯಶಸ್ವಿ ಅಂತ ಹೇಳಿ ನಾನು ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.